ನಾವು ನಾರ್ಮಲ್ ಆಗಿ ಕೃಷ್ಣ ರಾಧೆಯ ಜೊತೆಯೋ ಇಲ್ಲಾದರೆ ರುಕ್ಮಿಣಿ ಸತ್ಯಭಾಮೆಯರ ಜೊತೆ ಇಲ್ಲ ಬಲರಾಮನ ಜೊತೆ ಇರುವಂತಹ ದೇವಾಲಯಗಳು ನೋಡಿರಬಹುದು. ಆದರೆ ಇವರ್ಯಾರೂ ಅಲ್ಲದಂತಿರುವಂತಹ ಒಂದು ಜೋಡಿಯ ಜೊತೆ ಕೃಷ್ಣ ಇರುವುದು ಎಲ್ಲಿಯಾದರೂ ನೋಡಿದ್ದೀರಾ? ಮಧ್ಯಪ್ರದೇಶದ ನಾರಾಯಣ್ ಗಾಂವ್ ಅನ್ನುವಂತಹ ಜಾಗದಲ್ಲಿ ಕೃಷ್ಣ ತನ್ನ ಸಖನಾದಂತಹ ಸುಧಾಮನ ಜೊತೆ ಇದ್ದಾನೆ. ಕೃಷ್ಣ ಸುಧಾಮರ ಕಥೆ ಎಲ್ಲರಿಗೂ ಸುಪರಿಚಿತ. ಮಹಾಭಾರತದ ಸುಪ್ರಸಿದ್ಧವಾದಂತಹ ಯುದ್ಧ ನಡೆಯುವುದಕ್ಕಿಂತ ತುಂಬ ಮುಂಚೆ ಕೃಷ್ಣ ಬಾಲಲೀಲೆಗಳೆಲ್ಲ ಮುಗಿಸಿ ಮಥುರೆಗೆ ಹೋದ ಮೇಲೆ ವಸುದೇವ ದೇವಕಿಯರು ಅವನಿಗೆ ಬ್ರಹ್ಮಚರ್ಯ ದೀಕ್ಷೆಯನ್ನು ಕೊಟ್ಟು ಅವನನ್ನು ಗುರುಕುಲವಾಸಕ್ಕೆ ಸಾಂದೀಪಿನಿ ಮುನಿಯ ಹತ್ತಿರ ಕಳಿಸುತ್ತಾರೆ. ಸಾಂದೀಪಿನಿ ಮುನಿಯ ಗುರುಕುಲದಲ್ಲಿ ಇರುವಾಗ ಅವನು ಒಂದು ಬ್ರಾಹ್ಮಣ ವಟುವಿನ ಜೊತೆ ಸ್ನೇಹ ಮಾಡುತ್ತಾನೆ. ಆ ಬ್ರಾಹ್ಮಣ ವಟುವಿನ ಹೆಸರು ಸುಧಾಮ. ಒಂದು ದಿನ ಕಟ್ಟಿಗೆ ತರಲೆಂದು ಗುರುವಿನ ಆಜ್ಞೆಯಂತೆ ಕೃಷ್ಣ ಮತ್ತು ಸುಧಾಮರಿಬ್ಬರು ಹೋಗಿರುವಾಗ ಕಾಡಿನಲ್ಲಿ ಕಳೆದು ಹೋಗಿ ಆ ಇಡೀ ರಾತ್ರಿ ಅವರು ಅಲ್ಲೇ ಇರಬೇಕಾಗಿರುತ್ತದೆ. ಆಗ ಗುರುವಿನ ಪತ್ನಿ ಕಳಿಸಿರುವಂತಹ ಆಹಾರವನ್ನು ಸುಧಾಮ ತಾನೇ ಸ್ವೀಕಾರ ಮಾಡಿ ಕೃಷ್ಣನಿಗೆ ಕೊಡುವುದಿಲ್ಲ. ಆದರೂ ಕೃಷ್ಣ ಅವನ ಸ್ನೇಹಿತನ ಬಗ್ಗೆ ದೂರು ಮಾಡುವುದಿಲ್ಲ. ಅದರ ಬದಲಾಗಿ ತನ್ನ ಸ್ನೇಹಿತನ ಬಾಯಾರಿಕೆ ತೀರಿಸಲು ಒಂದು ಚಿಕ್ಕ ಕುಂಡವನ್ನು ನಿರ್ಮಾಣ ಮಾಡುತ್ತಾನೆ. ಕೃಷ್ಣ ಗುರುಕುಲವಾಸ ಮುಗಿಸಿ ಅಲ್ಲಿಂದ ಹೋದಾಗ ಸುಧಾಮ ಕೃಷ್ಣ ಮತ್ತು ತನ್ನ ಸ್ನೇಹದ ಗುರುತಿಗಾಗಿ ಎರಡು ಗಿಡಗಳನ್ನು ನೆಡುತ್ತಾನೆ. ಆ ಕುಂಡದ ಬಳಿಯೇ ಆ ಎರಡೂ ಗಿಡಗಳು ಬೆಳೆದು ಮರವಾಗಿ ಒಂದಕ್ಕೆ ಒಂದು ತಬ್ಬಿಕೊಂಡು ಬೆಳೆಯುತ್ತದೆ. ಇಂದಿಗೂ ಮಧ್ಯಪ್ರದೇಶದ ನಾರಾಯಣ್ ಗಾಂವ್ ಅನ್ನುವಂತಹ ಊರಿನಲ್ಲಿ ನೀವು ಕೃಷ್ಣ ಮತ್ತು ಸುಧಾಮ ದೇವಾಲಯದ ದರ್ಶನ ಮಾಡಬಹುದು. ಅದರ ಪಕ್ಕದಲ್ಲಿಯೇ ಸುಧಾಮನಿಗಾಗಿ ಕೃಷ್ಣ ನಿರ್ಮಾಣ ಮಾಡಿರುವಂತಹ ಕುಂಡ, ಅದರ ಬಳಿ ಸುಧಾಮ ನೆಟ್ಟಿರುವಂತಹ ಈ ಎರಡು ಮರಗಳನ್ನು ದರ್ಶನ ಮಾಡಬಹುದು.